ದಯವಿಟ್ಟು ದಯವಿಟ್ಟು ಕಲಾಭಿಮಾನಿಗಳು ಯಾರು ಸ್ಟೇಜ್ ಹತ್ರ ಬರಬಾರ್ದು, ಪ್ಲೀಸ್ ಪ್ಲೀಸ್ ದಯವಿಟ್ಟು ಯಾರು ಬರಬಾರ್ದು, ಯಾರು ಬರಬಾರ್ದು. ಅವರು ನಮ್ಮ ಮೇಲಿನ ಪ್ರೀತಿಗೋಸ್ಕರ ಇಷ್ಟು ದೂರ ಬಂದಿದ್ದಾರೆ. ದರ್ಶನ್ ಅವರು ಇದೇ ಮೈಸೂರಿನಲ್ಲಿ ಓಡಾಡ್ಕೊಂಡು ಆಟ ಆಡ್ಕೊಂಡು ಪಾರಿವಾಳ, ಮೀನು, ಕುದುರೆ ಎಲ್ಲ ಸಾಕೊಂಡು ಇದೇ ಕಲಾಮಂದಿರದಲ್ಲಿ ಇದೇ ಸಾಂಸ್ಕೃತಿಕ ನಗರಿಯ ಸರಸ್ವತಿ ಪುತ್ರ ಮಡಿನಲ್ಲಿ ಮಡಿಲಲ್ಲಿ ಬೆಳೆದು ಇವತ್ತು ಕನ್ನಡ ಸಿನಿಮಾ ರಂಗದ box office Sultan challenging star Darshan ಅಂತ ಬಿರುದಾಂಕಿತರಾಗಿ ಬೆಳ್ಳಿ ತೆರೆಯಲ್ಲಿ ವಿಜೃಂಭಿಸುತ್ತಿದ್ದಾರೆ. ಅವರಿಗೆ ನಮ್ಮ ಚಾಮುಂಡೇಶ್ವರಿ ಸಾಂಸ್ಕೃತಿಕ ಕಲಾ ತಂಡದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ದರ್ಶನ್ ಅವರು ನಮ್ಮನ್ನೆಲ್ಲ ಕುರಿತು ಎರಡು ಮಾತಾಡ್ತಾರೆ. ದಯವಿಟ್ಟು ಶಾಂತ ರೀತಿಯಿಂದ ವರ್ತಿಸಬೇಕು. ಶಾಂತಿ ಇದ್ರೆ.
ತಂದೆ ತಾಯಿ ಸಮಾನ ಅಂತೆಲ್ಲ ಗುರುಗೂ ಅಣ್ಣ. ಯಾಕಪ್ಪ ಆಯುಸ್ ಮುಗ್ದೋಗ್ತದೆ? ಎಲ್ರು ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕಲಾಮಂದಿರ ತುಂಬಾನೇ ಒಂದು ಪ್ರಶಸ್ತವಾದ ಸ್ಥಳ ಕಲಾವಿದರಿಗೆ. ಯಾಕಂದ್ರೆ ಸುಮಾರು ಜನ ಇಲ್ಲಿಂದಾನೇ ಓದೋರು, ನಾವುಗಳು ಇಲ್ಲಿಂದಾನೇ ಓದೋರು. ಸೊ ಆದ್ರಿಂದ ಕಲಾಮಂದಿರ ಅಂದಾಗ ಒಂದು ಸ್ವಲ್ಪ ಪ್ರೀತಿ ಪ್ರೋತ್ಸಾಹ ಹೆಚ್ಚಾಗಿರುತ್ತೆ ನಮಗೆ. ಆದರೆ ಇವತ್ತೊಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಕಲೆ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ ಅನ್ನೋದನ್ನ ಓಪನ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದ್ರೆ ನಾವು ನೋಡ್ತಾ ಇದ್ದೀವಿ ಖಾಕಿ ಪಡೆಯವ್ರದ್ದು ರಜಾ ಇಲ್ಲ, ಅವ್ರಿಗೆ ಪರ್ಸನಲ್ ಟೈಮ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಯಾಕಂದ್ರೆ twenty four bar seven actually ಆ ಕಡೆ ಮಿಲಿಟ್ರಿ ಬಿಟ್ರೆ ಈ ಕಡೆ ನಮ್ಮ ಪೊಲೀಸವರೇ ಅಂತ ಕಾಣಿಸುತ್ತೆ, ಅಷ್ಟೊಂದು ಡೆಡಿಕೇಟ್ ಆಗಿ ಕೆಲಸ ಮಾಡೋದು. ಸೊ ಅಂಥದ್ರಲ್ಲೂ ಕೂಡ ಇವತ್ತಿಲ್ಲಿ ನಾಟಕ ಆಡ್ತಾ ಇದ್ದಾರೆ ಅಂದಾಗ ನಾನು ಆಕ್ಚುಲಿ ಮಹೇಶ್ ಅವ್ರಿಗೆ ಕೇಳಿದೆ, ಏನ್ ಸಾಹೇಬ್ರೆ ಹೆಂಗ್ ಪ್ರಾಕ್ಟೀಸ್ ಮಾಡ್ತೀರಾ? ಆಕ್ಚುಲಿ ಒಂದು ನಾಟಕ ಅಂದಾಗ ಒಂದು ಥರ ಪ್ರಾಕ್ಟೀಸ್ ಇರಬೇಕು, ಈ ಥರದ್ದೆಲ್ಲ ಇರಬೇಕು ಅಂತೇಳಿ. ಅವ್ರು ಹೇಳಿದ್ರು ಬ್ರೇಕ್ ಟೈಮಲ್ಲಿ, ಕಾಫಿ ಟೈಮಲ್ಲಿ, ರಾತ್ರಿ ಮನೆಗೆ ಹೋದ್ಮೇಲೂ ಕೂಡ ಕೂತ್ಕೊಂಡು ಅದನ್ನೆಲ್ಲ ಓದ್ತಾ ಇದೀವಿ ಅಂತ. ಸೊ ಇವತ್ತೆಲ್ಲಿ ಎಷ್ಟು ಜನ ಪೊಲೀಸರು ಇಲ್ಲಿ ಆಕ್ಟ್ ಮಾಡ್ತಾ ಇದ್ರು ಎಲ್ರಿಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. All the all the all the best. ನಿಜವಾಗ್ಲೂ ಡ್ರಾಮಾ ಮಾಡ್ತಾ ಇದಾರೆ ಎಲ್ಲ ಅಷ್ಟಷ್ಟು ಉದ್ದ ಡೈಲಾಗ್. ಪೌರಾಣಿಕ ಮಾಡೋದು ಸ್ವಲ್ಪ ಕಷ್ಟನೇ, ಸಾಮಾಜಿಕ ಮಾಡ್ಬಿಡ್ಬೋದು ಹೆಂಗಾರು, ಒಂದ್ ಲೈನ್ ತಪ್ಪಿದ್ರೆ ಇನ್ನೊಂದು ಲೈನ್ ಇಟ್ಕೋಬೋದು. ಆದ್ರೆ ಪೌರಾಣಿಕ ಒಂದು ತಾಳ ಅಂತ ಇರುತ್ತೆ, ಅದಕ್ಕೊಂದು ಲಯ ಅಂತ ಇರುತ್ತೆ. ಒಂದ್ ಪದ ಮೇಲೆ ಕೆಳಗೆ ಆದ್ರೂ ಕೂಡ ಎಲ್ಲ ಹೊಡೆದೋಗುತ್ತೆ. ಸೊ ಆದ್ರೂ ಕೂಡ ಇಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಸೊ ಇವತ್ತೆಲ್ಲ ಮಾಡ್ತಾರೆ. ಸೊ ಅವ್ರಿಗೆ ಆಲ್ the best. ಖಂಡಿತ ನಿಮ್ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಯಾವಾಗ್ಲೂ ಇರ್ಲಿ. ಮಹೇಶ್ ಅವ್ರಿಗೂ ತುಂಬಾ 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 ಕೃತಜ್ಞತೆಗಳು. ಇಲ್ಲಿ ಕರೆದು ನಮ್ಗೆ ಆಕ್ಚುಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks.
ದರ್ಶನ್ ಅವರು ಒಂದು ಮಾತು ಹೇಳಿದ್ರು, ಒಂದು ಸೆಕೆಂಡ್ ಇರಪ್ಪ, ಕಲೆ ಯಾರಪ್ಪನ ಮನೆ ಸೊತ್ತು ಅಂತಲ್ಲ, ಅದಕ್ಕೆ ಅವರೇ ಒಂದು ಜೀವಂತ ಉದಾಹರಣೆ. ಯಾವುದೇ ಗಾಡ್ ಫಾದರ್ ಇಲ್ಲದೆ ಚಿತ್ರರಂಗದ ಸುಲ್ತಾನ್ ಆಗಿದ್ದಾರೆ. ನಮ್ಮ ಚಾಮುಂಡೇಶ್ವರಿ ಕಲಾ ಸಂಘದ ವತಿಯಿಂದ ದರ್ಶನ್ ಅವರಿಗೆ ಒಂದು ಪುಟ್ಟ ಸನ್ಮಾನ. ದಯಮಾಡಿ ಡಿ ಸಿ ಪಿ ಸಾಹೇಬ್ರುಗಳು ಸ್ಟೇಜ್ ಮೇಲೆ ಬರಬೇಕು. ನಮ್ಮ ಈ ನಾಟಕದ ನಿರ್ದೇಶಕರಾದ ಕೂರ್ಗಳ್ಳಿ ಲೋಕೇಶ್ ಅವರಿಗೆ ಸನ್ಮಾನ್ಯ ದರ್ಶನ್ ಅವರು ನಮ್ಮ ಕಲಾ ಸಂಘದ ವತಿಯಿಂದ ಒಂದು ಧನ್ಯವಾದಗಳು. ಕಲಾವಿದರನ್ನ ಹೊರತುಪಡಿಸಿ ಹೊರತುಪಡಿಸಿ ಇನ್ನೆಲ್ಲರೂ ದಯವಿಟ್ಟು ಸ್ಟೇಜ್ ಕ್ಲಿಯರ್ ಮಾಡ್ಕೊಡ್ಬೇಕು, ಸ್ಟೇಜ್ ಕ್ಲಿಯರ್ ಮಾಡ್ಕೊಡ್ಬೇಕು. ಬಸ್ ದಯವಿಟ್ಟು ಹಿಂಗೆ ಇದ್ ಮಾಡಿದ್ರೆ ಆಗಲ್ಲ. ದಯವಿಟ್ಟು ಸ್ಟೇಜ್ ಕ್ಲಿಯರ್ ಮಾಡಿ, ಸ್ಟೇಜ್ ಕ್ಲಿಯರ್ ಮಾಡಿ ಪ್ಲೀಸ್. ಕಲಾವಿದರನ್ನ ಬಿಟ್ಟು ನಾನು ತೆಗಿಸ್ತೀನಿ ಹೋಗಿ ದಯವಿಟ್ಟು. ಈಗ ನಾಟಕ ಮುಂದುವರಿಯುತ್ತೆ, ದಯವಿಟ್ಟು ಎಲ್ಲ ಕ್ಲಿಯರ್ ಮಾಡಿ.